ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ಜಟಾಧರ ಪಾಂಡುರಂಗ ಶೂಲಹಸ್ತಕೃಪಾನಿದೆ ಸರ್ವರೋಗಹರಂ ದೇವ ದತ್ತಾತ್ರೇಯ ಗುರುಂ ಭಜೆ. ಓಂ ನಮೋ ಭಗವತೆ ನಿತ್ಯಾನಂದ ಪರಬ್ರಹ್ಮಣೇ ನಮಃ. ಇಷ್ಟೊತ್ತನಕ ನನಗೆ ಇನ್ವಿಟೇಷನ್ ಇಲ್ಲಿ ಬಂದಮೇಲೆ ನೋಡಿದ್ದು ನಾನು. ನಂಗೆ ಅಲ್ಲಿ ತನಕ ಯಾರಿಗೆ ನಾನು ಕೇಳಿದೆ, ಯಾರಿಗೆ ಇದು ಸನ್ಮಾನ ಮಾಡಿ ನಿಮಗೇನು, ಆಮೇಲೆ ಶಾಕ್ ಆಯಿತು, ಮತ್ತು ನಗಾಡಿದೆ. ನೋಡಿ, ಈ ಶರೀರಕ್ಕೆ ಸನ್ಮಾನ ಅವಮಾನ ಇದೆಲ್ಲವನ್ನು ಹೊರಗೆ ತೆಗೆದು ಬಿಸಾಕಿದಾಗ ಅವ ತಿಳಿ ಬೆಳಕಾಗ್ತಾನೆ. ನಾವಿಲ್ಲಿಗೆ ಬಂದಿದ್ದ ಕಾರಣ ಆ ಮುಗ್ಧ ಮನಸ್ಸು, ಬೇರೆ ಏನಲ್ಲ. ನನಗೆ ಅವರ ಹೆಸರು ಸಮೇತ ನಾನೀಗ ಬರ್ಕೊಂಡಿದ್ದೆ. ನಮಗೊಂದೇ ಗೊತ್ತು, ನಿಮ್ಮ ಮೋಹನ್ ಪೂಜ ಸುಕುಮಾರ್ ಅಲ್ವ, ಅವರು ದೇವಿಯ ಮಗು ಅನ್ನೋ ಒಂದು ಹೆಸರಷ್ಟೆ ಅಲ್ವಾ. ನಾರ್ಮಲ್ ಮನುಷ್ಯರಿಗೆ ಇದೆಲ್ಲ ಮಾಡಿ ನಡೆಸಲಿಕ್ಕೆಲ್ಲ ಸಾಧ್ಯ ಇಲ್ಲ. ನಮ್ಮ ಆಶ್ರಮದಲ್ಲೂ ಒಂದು 18 ದೈವಗಳಿದ್ದಾರೆ, ಅಣ್ಣಪ್ಪನಿಂದ ಹಿಡಿದು ಪಂಜುರ್ಲಿ ಕೂಡ. ನಾನಿಲ್ಲಿ ಸಾಲು ನೋಡ್ತಾ ಹೇಳ್ತಾ ಇದ್ದೆ ಸಂತೋಷನ ಹತ್ರ, ಇದರದ್ದೆಲ್ಲ ಪೂಜೆ ಯಾರು ಮಾಡ್ತಾ ಇದ್ದಾರೆ ಅಂತ. ಆ ನಾಗಬನ ನೋಡಿ ಖುಷಿ ಆಯ್ತು, ನೀಟಾಗಿಟ್ಟಿದ್ದಾರೆ. ಹೇಳ್ತೀನಿ ಯಾಕೆ ಯಾಕೆ ಅಂತ, ನಂದು ಅರ್ಧ ಗಂಟೆ, ಅದ್ರ ಮೇಲೆ ಸ್ಪೀಚ್ ಇಲ್ಲ. ಇದಕ್ಕೆ ನಮ್ಮ ಸಚಿನ್ ತೆಂಡೂಲ್ಕರಿಗೆ ಫಸ್ಟ್ ಬ್ಯಾಟ್ ಮಾಡಿ ಪ್ರವೀಣ್ ಅವರು 90 ಭಾಗ ಎಲ್ಲ ಹೇಳಿ ಮುಗಿಸಿದ್ರು. ಕೊನೆಗೆ ನನಗೆ ಸುಲಭ ಆಯಿತು. ಇವರು ಸ್ವಲ್ಪ ಹೊಗಳಿದ್ರು ನಮ್ಮನ್ನು. ನೋಡಿ, ಇದೊಂದು ಅಶುದ್ಧವಾದ ಮಾಧ್ಯಮ. ನೋಡಿ, ನಮ್ಮ ದೇಹ ಬೆವರು ಬರುತ್ತೆ, ಸ್ಮೆಲ್ಲು, ಬಾಯಿ ಸ್ಮೆಲ್ ಬರುತ್ತೆ, ಕಣ್ಣು ಸ್ಮೆಲ್ ಬರ್ತದೆ, ಕುಗ್ಗೆ ಸ್ಮೆಲ್ ಬರುತ್ತೆ, ಒಂದು ರಕ್ತ ಸ್ಮೆಲ್ ಬರುತ್ತೆ. ಈ ರಕ್ತದಿಂದ ಆಗೋ 5 ವಸ್ತುಗಳು, ವೀರ್ಯ, ಬೆವರು ಎಲ್ಲವೂ ಸ್ಮೆಲ್ಲೇ. ಈ ಸ್ಮೆಲ್ಲಿಗೆ ನಾವು ಸ್ವಲ್ಪ ಸೆಂಟ್ ಗಿಂಟೆಲ್ಲ ಹೊಡೆದು ಮೇಂಟೈನ್ ಮಾಡ್ತಿರ್ತೀವಿ, ಪ್ರತಿಯೊಬ್ಬರ ಅವಸ್ಥೆ ಅಷ್ಟೆ. ಕೊನೆಗೆ ಅವನ ಶರ್ಟ್ ತೆಗೆದು ಹೀಗೆ ಇಡಬೇಕಾದ್ರೆ ಅವನಿಗೆ ಒಂಥರ ಆಗುತ್ತೆ, ಇದು ಬೇಕಾ ಅಂತ. ಆದರೆ ಅವನು ಹೊರಗೆ ತೋರಿಸ್ಕೊಳಲ್ಲ, ಹೇಳಲ್ಲ ಮತ್ತಿದು ಸ್ಮೆಲ್ಲು ಅಂತ. ನಾನು ಆ ಸ್ಮೆಲ್ಲನ್ನು ಒಪ್ಪದವು. ನಾನು ಸ್ವಲ್ಪ ಗಾಂಧೀಜಿ ಅನುಯಾಯಿ ಸಮೇತ. ಗಾಂಧಿ ಒಂದನ್ನು ಹೇಳಿತ್ತು, ಇನ್ನೊಬ್ಬರನ್ನು ಸರಿ ಮಾಡೋದು ನನ್ನ ನಿನ್ನ ಕೆಲಸ ಅಲ್ಲ, ನಮ್ಮನ್ನು ನಾವು ಸರಿ ಮಾಡಿಕೊಂಡು ಹೋಗೋಣ ಅಷ್ಟೇ. ಇನ್ನೊಬ್ಬರು ಅದನ್ನು ನೋಡಿ ಸರಿ ಹೋಗ್ತಾರೆ ಅಲ್ವಾ. ನಾನು ಈ ಜಾತಿ ಮತ ಅದೆಲ್ಲ ಒಪ್ಪಲ್ಲ, ಧರ್ಮವನ್ನು ಒಪ್ತೀನಿ. ಅದೆರಡು ನಮ್ಮ ಭ್ರಾಂತಿಯಿಂದಾಗಿ.
ಅಲ್ವಾ? ಎಲ್ಲರನ್ನು ಕೊಯ್ದರೂ ರಕ್ತ ಒಂದೇ ಅಂದರೆ ಒಂದೇ ಇರೋದು. ಹಾಗಾದ್ರೆ ಸನಾತನ ಅಂದ್ರೇನು? ನಾಶವಾಗದ್ದು, ಓಂಕಾರ ಅಂತ. ಅದೇ ದೇವಿ. ದೇವಿ ಪೂಜೆ ಮಾಡ್ತೀವಿ, ದೇವಿ ಪೂಜೆ ಏನು ದೇವಿ ಅಂದರೆ ದೃಗ್ಗೋಚರೀತಿ ದೇವಿ, ಕಣ್ಣಿಗೆ ಕಾಣದ ಬೆಳಕು, ಎಲ್ಲರಕ್ಕೂ ಕಾರಣ ಆದವಳು ಅಂತ ಅವಳ ಮೀನಿಂಗ್ ಸಂಸ್ಕೃತ. ಶೈವತೆ ಇತಿ ಶಿವ, ಎಲ್ಲರಿಗೂ ಒಳ್ಳೆಯದು ಮಾಡೋನು ಶಿವ, ಅವನಿಗೆ ಆಕಾರ ಇಲ್ಲ. ದೇವಿ ತತ್ವದಲ್ಲಿ ಅವಳ ಆಚಾರ ಪ್ರಿಯೆ, ಅಮ್ಮನವರಿಗೆ ಅರ್ಚನೆ ಇದೆಲ್ಲ ಕ್ರಮ ಪ್ರಕಾರ ಆಗಬೇಕು. ಆಚೆ ಇರೋ ತತ್ವದವನಿಗೆ ಶಿವ ಭಕ್ತಿಪ್ರಿಯ, ಅಭಿಷೇಕ ಪ್ರಿಯ, ಇನ್ನೊಂದು ಅರ್ಚನಾ ಪ್ರಿಯ, ಅಲ್ಲಿರೋನು ನಿಷ್ಠೆ ಪ್ರಿಯ. ಸುಬ್ರಹ್ಮಣ್ಯನಿಗೆ ನಿಷ್ಠೆ ತುಂಬ ಇರಬೇಕಂತ. ಹಾಗಾಗಿ ಯಾರೋ ಕೇಳಿದರೆ ಎಲ್ಲರಿಗೂ ದೇವರಿಗೆ ಎಳನೀರು ಇಟ್ಕೊಡ್ತಾ, ನಾನು ಬರ್ತಾ ಗುರುಗಳು ಎಳನೀರು ತಗೊಂಡೋಗಿ ಎಲ್ಲ ದೇವಸ್ಥಾನಕ್ಕೆ, ಮತ್ತು ಎಳನೀರು ಇಡ್ತು. ಕಾರಣ ಹೇಳ್ತೀನಿ, ಇಡೀ ಜಗತ್ತಲ್ಲಿ ಮೈಲಿಗೆ ಆಗದ ಒಂದು ನೀರಿದೆ, ನಿಮ್ಮ ಸೌತ್ ಕೇಂದ್ರದ ಕೊಡುಗೆ ಅದು. ಮೈಲಿಗೆ ಆಗದ ನೀರು ಯಾವುದು? ಎಳನೀರು. ಅದಕ್ಕೆ ಅದು ಸೂರ್ಯನಿಂದ ಆಗದು. ಈಗಷ್ಟೇ ನಮ್ಮ ಶೆಟ್ಟರು ಶುರು ಮಾಡ್ತಾ ಹೇಳಿದರು, ಇಡೀ ಜಗತ್ತಿಗೆ ಪ್ರೇರಕನಾಗಿರುವ ಸೂರ್ಯನನ್ನು ಅಂತ. ಕೋಟಿ ಚೆನ್ನಯ್ಯ ಅಂದರೆ ಸೂರ್ಯನೇ, ಮತ್ತಾರಲ್ಲ. ರೂಪ ಬದಲಾಯಿಸಿ ಬಂದ ಸೂರ್ಯ ಸುಧಾರಣೆ ಮಾಡಲಿಕ್ಕೆ. ಆ ಸೂರ್ಯನ ಶಕ್ತಿಯನ್ನು ತನ್ನೊಳಗೆ ಎಳ್ಕೊಳ್ಳೋದು ಎಳನೀರು. ಅದಕ್ಕೆ ಅದನ್ನು ಕಲ್ಪ ವೃಕ್ಷ ಅಂತಾರೆ. ಈ ಲೋಕದ್ದಲ್ಲ ಅದು, ದೇವಲೋಕದ ನೀರು. ಹಾಗಾಗಿ ದೈವಗಳಿಗೆ, ಸರ್ಪದೇವತೆಗಳಿಗೆ ಅದು ಬೇಕು. ಇನ್ನೊಂದು ಸರ್ಪಾರಾಧನೆ ಯಾಕೆ ಮಾಡಬೇಕು ಅಂತ, ನಮ್ಮ ದೇಹದಲ್ಲಿ ಕುಂಡಲಿನಿ ಶಕ್ತಿ ಇದೆ, ಮೈಕಲ್ ಕರೆಂಟ್ ಇದ್ದಾಗ ನೋಡಿ, ವಯರು ಸರ್ಪದ ರೂಪದಲ್ಲೇ ಇರುತ್ತೆ. ಈ ಚೈತನ್ಯ ಇಲ್ಲ ಅಂದರೆ ಇದು ಮಾತಾಡಲ್ಲ. ಹಾಗಾಗಿ ನಿಮ್ಮಲ್ಲೆಲ್ಲ ಮೂಲ ನಾಗಭನ ಅಂತ ಇಲ್ಲಿ ಜಾಸ್ತಿ, ಎಲ್ಲರೂ ಸೇರ್ತೀರಿ ಒಂದು ಕಾಲಕ್ಕೆ. ನಾಗನ ತಂಬಿಲವೋ ಪೂಜೆಯನ್ನು ಆದಾಗ ಎಲ್ಲರೂ ಸೇರ್ತೀರಿಲ್ಲಿ. ಆ ಮೂಲ ನಾಗಬನ ನಮ್ಮ ಇಡೀ ಕುಲದ ಕುಂಡಲಿನಿ ಶಕ್ತಿ. ಅಲ್ಲೆಲ್ಲರೂ ಸೇರೋದ್ರಿಂದ ಅಲ್ಲಿ ಚೈತನ್ಯವೂ ಜಾಸ್ತಿ ಆಗುತ್ತೆ, ಮತ್ತು ಅದರ ಸಾಮಾಜಿಕ ಉದ್ದೇಶ ನಿಮ್ಮನ್ನು ಸೇರಿಸೋದು. ಒಗ್ಗಟ್ಟನ್ನು ಕಾಪಾಡಲಿಕ್ಕೆ ಸೌತ್ ಕೇಂದ್ರದಲ್ಲಿ ಇಷ್ಟು ಮಟ್ಟಿಗೆ ಒಗ್ಗಟ್ಟಿರಲಿಕ್ಕೆ ಕಾರಣ ಎರಡೇ, ಒಂದು ನಿಮ್ಮ ನಾಗಬನ, ಇನ್ನೊಂದು ದೈವಾರಾಧನೆ. ಇಲ್ಲಿ ಸ್ವಲ್ಪ ಧರ್ಮ ಉಳಿದಿದೆ. ನಾವು ಘಾಟಿಯಿಂದ ಬರ್ತಾ ಜೋರು ಮಳೆ ಬರ್ತಾ ಇತ್ತು. ನಾನು ಪಾಪ ನನ್ನ ರತ್ನ ನಮ್ಮ ಸೆಕ್ರೆಟ್ರಿ ಕೇಳಿದೆ, ರತ್ನಾಕರಂಗೆಲ್ಲ ಜೋರು ಮಳೆ ಬಂದರೆ ಅವ್ರ ಪ್ರೋಗ್ರಾಮ್ ಹೇಗೆ? ಮತ್ತು ನಾವು ಘಾಟಿ ಫಸ್ಟ್ ಘಾಟಿಯಿಂದ ಲಲಿತಾ ಸಹಸ್ರನಾಮ ಶುರು ಮಾಡಿದ್ವಿ.
ಯಾಕೆ ಒಬ್ಬರು ಪ್ರೋಗ್ರಾಮ್ ಮಾಡಬೇಕಾದ್ರೆ ಎಲ್ಲರಿಗೂ ಆನಂದ ಕೊಡೋ ಕೆಲಸ ಅದು. ಎಲ್ಲರೂ ಸೇರಿರ್ತೀರಿ ನೋಡಿ, ಆ ಸೇರಿದವರಿಗೆ ಆನಂದ ಸಿಗಬೇಕು, ಕಿರಿಕಿರಿ ಆಗಬಾರ್ದು. ಈ ಮಳೆ ಪಟ ಪಟ ಪಟಪ ಅಂದರೆ ಅದೊಂದು ಕಿರಿಕಿರಿ, ಊಟ ಬಡಿಸ್ಲಿಕ್ಕೆ ಕಿರಿಕಿರಿ, ಸರ್ವವೂ ಕಿರಿಕಿರಿ. ಈಗಷ್ಟೇ ಅವರು ಹೇಳಿದರು, ಜಾತವೇದಸೆ ತಮಾಗ್ನಿವರ್ಣ ತಮಸಾಜ್ವಲಂತಿಂ ಅಂತ. ಆ ದೇವಿ ಸೂಕ್ತ, ದುರ್ಗಾ ಸೂಕ್ತ, ದುರ್ಗಾ ದುರ್ಗತಿ ನಾಶಿನಿ ಅಂತ. ದುರ್ಗೆ ಅಂದರೆ ಹೊರಗಿರೋಳಲ್ಲ, ನಿಮ್ಮ ಒಳಗಿರೋರು. ಪ್ರೂವ್ ಮಾಡಿ ತೋರಿಸ್ತೀನಿ. ಅವಳ ಮೂಲ ಮಂತ್ರ ಯಾವುದು? ಧೂಮ್ ದುರ್ಗಾಯೇ ನಮಃ ಅಂತ. ಧೂಮ್ ಅಂತ ಹೇಳಿದಾಗ ನಿಮ್ಮ ನಾಭಿ ಜಾಗೃತ ಆಗುತ್ತೆ, ಇಲ್ಲಿ ಪ್ರೆಷರ್ ಬೀಳೋದು ಇಲ್ಲಿ. ಯಾಕಲ್ಲಿ ಇಲ್ಲೊಂದು ಅಗ್ನಿ ಇದೆ ಪಂಚಾಗ್ನಿಯಲ್ಲಿ, ಸಮಾನ ಅಗ್ನಿ ಅಂತೀವಿ. ಈ ನೈವೇದ್ಯ ಮಾಡ್ತಾ ಪಾನ ಅಪಾನ ವ್ಯಾನ ಸಮಾನ ಉದಾನ, ಇದು ಸಮಾನ ಅಗ್ನಿ. ನಮ್ಮ ಸಂತೋಷನ ಆಸ್ಪತ್ರೆ ಭಾಷೆಯಲ್ಲಿ ಹೇಳಿದರೆ ಅದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ. ಇಲ್ಲಿ ವ್ಯತ್ಯಾಸ ಆದರೆ ಹೆಣ್ಮಕ್ಳಿಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಯಾಕೆ? ಅವರು ಮನೆಯ ದುರ್ಗೇರು, ಅವರು ಒಮ್ಮೊಮ್ಮೆ ಕಾಳಿ ಆಗ್ತಾರೆ ಭಾರಿ ತಲೆ ಕೆಡಿಸ್ಕೊಂಡು. ಆವಾಗ ತಲೆ ಕಟ್ಟೋದಿಲ್ಲ, ಬಿಚ್ಚಾಕೋದು. ದುರ್ಗೆ ಆದರೆ ಕಟ್ಕೊಳ್ತಾಳೆ ಮಲ್ಲಿಗೆ. ಆ ಕಾಳಿ ಆದ ತಕ್ಷಣ ಫಸ್ಟ್ ನೆಕ್ಸ್ಟ್ ಎಫೆಕ್ಟ್ ಆಗೋದು ಗಂಡನಿಗೆ, ಅತ್ತೆಗೆಲ್ಲ ಅಲ್ಲ, ಅವಳಿಗೆ ಗ್ಯಾಸ್ಟ್ರಿಕ್ ಶುರುವಾಗ್ತದೆ ಅಷ್ಟೆ. ಅವಳು ಅಗ್ನಿ ಆದ್ಲಲ್ಲ ಅಲ್ಲಿ. ಪ್ರತಿ ವೇದ ಮಂತ್ರದ ಹಿಂದೆ ಅದರದ್ದೇ ಆದ ಒಂದು ಹಿಡನ್ ಸೈನ್ಸ್ ಉಂಟು, ನಮಗೆ ಗೊತ್ತಿಲ್ಲ. ನಾವು ಈ ಬಾಳೆ ಎಲೆಯಲ್ಲಿ ಊಟ ಮಾಡ್ತೀರಲ್ಲ, ಯಾಕೆ ಅಂತ. ಬಾಳೆ ಅಂದರೆ ಬುಧ, ಬುದ್ಧಿಗೆ ಕಾರಕ. ತುಪ್ಪ ಶುಕ್ರ, ತೇಜಸ್ಸಿಗೆ ಕಾರಕ. ಉಪ್ಪು ಚಂದ್ರನಿಗೆ ಸಂಬಂಧಪಟ್ಟಿದ್ದು, ಮಾತೃಕಾರಕ. ಪಾಯಸ ಗೋಧಿ ಸೂರ್ಯನಿಗೆ ಸಂಬಂಧಪಟ್ಟಿದ್ದು, ಪಿತೃಕಾರಕ. ಮತ್ತೆ ಹಾಲು ಮತ್ತು ಮಜ್ಜಿಗೆ, ಮತ್ತೆ ಅದು ಮಾತೃಕಾರಕ. ಅನ್ನ ಎಗೇನು ಚಂದ್ರ, ಹೆಸರು ಕಾಳು ಪಲ್ಯ ಬುಧ, ಕಡಲೆಯ ಹುಸ್ಲಿ ಗುರು. ಇಡೀ ನಮ್ಮ ಸನಾತನ ಪದ್ಧತಿ, ನವಗ್ರಹಗಳ ಪದ್ಧತಿ ನಮ್ಮ ಊಟದ ಎಲೆಯಲ್ಲಿ ಉಂಟು. ಅಷ್ಟು ದೊಡ್ಡ ಧರ್ಮ ನಮ್ಮದು ಅಲ್ವಾ? ಇವ್ರು ಹೇಳಿದರು ಧರ್ಮದ ಪ್ರೇರಕ ತಾರಕ ಯಾವ ಮಣ್ಣು ಅಲ್ಲ. ನಾವಿನ್ನೂ ಸ್ವಲ್ಪ ಸ್ವಲ್ಪ ತಿಳಿತಾ ಇದ್ದೀವಿ. ನನಗೆ ತಿಳಿಯುವುದ್ರಲ್ಲಿ ಖುಷಿ ಅಲ್ವಾ? ಇದು ಧ್ಯಾನ ಶುರು ಮಾಡಿದ್ದು 2ನೇ ಕ್ಲಾಸಲ್ಲಿ, ಶಂಕರ ಜಯಂತಿ ದಿನ. ಅವತ್ತು ಶಿವನ ನಮ್ಮ ಊರಲ್ಲೊಂದು ಲಿಂಗ ಇದೆ, ನನಗೆ ಮಣ್ಣಡಿ ಅಂದರೆ ಉದ್ಭವಲಿಂಗ, ಅದು ಮಣ್ಣಡಿ ಸಿಕ್ಕಿದೆ ಲಿಂಗ. ಸುಮ್ಮನೆ ತಮಾಷೆಗೆ ಅದನ್ನು ಪೂಜೆ ಮಾಡ್ತಾಯಿದ್ದೆ. ನನಗೊಂದು ಅಭ್ಯಾಸ ಇದೆ, ಎಲ್ಲವನ್ನು ತಿಳ್ಕೊಳ್ತಾ ಹೋಗಬೇಕು ಅಂತ ಅಲ್ವಾ? ನಾನು ಬೈಬಲನ್ನು ಓದಿದ್ದೀನಿ, ಕುರಾನನ್ನು ಓದಿದ್ದೀನಿ, ಗೀತೆಯನ್ನು ಓದಿದ್ದೀನಿ. ನನಗೆ ಯಾವುದು ವಿದ್ಯೆ ಅಂತಲೇ ಅನ್ನಿಸ್ತು, ಅಜ್ಞಾನ ಅಂತ ಅನ್ನಿಸ್ಲಿಲ್ಲ.
ಅಲ್ವಾ? ಯಾವಾಗ ನೀನು ಪ್ರತಿಯೊಂದು ವಿಚಾರವನ್ನು ತಿಳ್ಕೊಳ್ತೀಯೋ ನಿನಗೆ ಜ್ಞಾನ ಸಿಗುತ್ತೆ. ನಾವು ಯಾವುದೋ ಒಂದು ಚೌಕಟ್ಟು ಹಾಕ್ಕೊಂಡು ಒಳಗೆ ಕೂತ್ರೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಈಗ ನಮ್ಮ ಶೆಟ್ರು ಕ್ರಷರ್, ನಂಗೆ ಗೊತ್ತಿಲ್ಲ, ಅವರು ಕ್ರಷರಲ್ಲಿದ್ದಾರಂತೆ. ನಾನೇ ಅಂದ್ಕೊಂಡೆ ಇನ್ನು ಜಲ್ಲಿಕಲ್ಲು ಕಮ್ಮಿ ಬೇಕಾದರೆ ಶೆಟ್ರಿಗೆ ಹೇಳಿದ್ರೆ. ನಮ್ಮ ಪ್ರವೀಣ್ ಭಟ್ರು ಎಷ್ಟು ಚೆನ್ನಾಗಿ ಆ ದೈವಾರಾಧನೆ ಅವ್ರ ಊರಿಗೆ ಹೋಗಿದ್ದೆ ನಾನು, ಶಿಸ್ತಲ್ಲೇ ಮಾಡಿದರು. ಮತ್ತು ನಿಮ್ಮಲ್ಲೊಂದು ಖುಷಿ ಏನಂದರೆ, ಈ ಘಟ್ಟದಿಂದ ಕೆಳಗೆ ದೇವರ ಆರಾಧನೆಯಿಂದಾಗ ನೀವು ಮನೆ ಮಠ ನೆಂಟರೆಲ್ಲ ಲೆಕ್ಕಕ್ಕೆ ಹಾಕಲ್ಲ, ಎಲ್ಲ ಬದಿಗಿಟ್ಟು ಅದು ಗಂಡಸರಾಗಲಿ ಹೆಂಗಸರಾಗಲಿ ಜಾಸ್ತಿ ಈ ಕಡೆಯಿಂದ ಕಾರ್ಕಳ ತನಕ ಮಿಡಲ್ ಕ್ಲಾಸ್ ಫ್ಯಾಮಿಲಿಯೇ ಇರೋದು. ಎಲ್ಲೋ 4-5 ಮನೆ ದೊಡ್ಡ ದೊಡ್ಡ ಮನೆತನ ಇರಬೇಕು. ಅವರೊಂದು 10-15 ದಿನದ ಕೂಲಿ ಹೋದರೂ ತೊಂದರೆ ಇಲ್ಲ, ನಮ್ಮೂರು ದೇವಸ್ಥಾನ ಚೆನ್ನಾಗಿರಬೇಕು. ಆ ಬ್ರಹ್ಮಕಲಶ ಇರ್ಬೋದು. ಆ ಸಂಘಟನೆ ಇಡೀ ಜಗತ್ತಿಗೆ ಪಾಠ. ನಿಜವಾದ ಹಿಂದೂ ಧರ್ಮ ಅಂದರೆ ಅದೇ, ಎಲ್ಲ ಒಂದಾಗ್ತಿರಲ್ಲ. ಒಂದು ಕಡೆ ಪ್ರೋಗ್ರಾಮ್ ಅವ್ರದ್ದು ಇವ್ರದ್ದು ಅಂತೆಲ್ಲ ಇಲ್ಲ ಇಲ್ಲಿ. ಈ ದೈವ ಗರಡಿಯಲ್ಲಿ ಕೋಲ ಅಲ್ಲ, ಅಲ್ಲಿ ಸೇರ್ಕೊಳ್ಳಿ, ಯಾರೇನು ಹೇಳಲ್ಲ ನಿಮಗೆ, ನೀವೇ ಸೇರ್ತೀರಿ. ಪರಶುರಾಮರು ಸೃಷ್ಟಿ ಮಾಡಬೇಕಾದ್ರೆ ನೋಡಿ ಸೃಷ್ಟಿ ಮಾಡಿದ್ದಾರೆ ಅಲ್ವಾ? ಈ ನಾಗಬನನು ನಿಮ್ಮ ಕಡೆ ಜಾಸ್ತಿ, ಯಾಕೆ ನಾಗಗಳೊಂದೇ ಇರೋದಿಲ್ಲ, ಗುಂಪಾಗಿರೋದು. ಸಂಘಟನೆಯನ್ನು ಕಲಿಸೋದು ನಾಗಬನ ಅನ್ನೋದು ಇನ್ನೊಂದು, ದೈವಗಳು ಒಂದೇ ಇರೋದಿಲ್ಲ ನೋಡಿ. ಇಲ್ಲಿ ಮಾರಲ್ ಮೆಸೇಜ್ ಸುಮಾರಿದೆ ನಿಮ್ಮ ಕಡೆಯಿಂದ. ಇವತ್ತು ಇಲ್ಲಿ ಬರ್ತಾ ನಂಗೆ ಒಳಗೆ ಬಂದೆ, ಯಾಕೋ ನಂಗೆ ಗೊತ್ತಿಲ್ಲ ಅವ್ರ ತಂದೆ ಅಂತೆಲ್ಲ. ಈ ದೇವಸ್ಥಾನದೊಂದು ಜೋಕ್ ಹೇಳ್ತೀನಿ. ನಾವು ಈ ಸಂತೋಷಣ್ಣನ ಊರಿಗೆ ಯಾವಾಗಲೂ ಪ್ರೋಗ್ರಾಮಿಗೆ ಹೋಗೋದು ಜಾಸ್ತಿ udupi ಕಡೆ. ಅಲ್ಲಿ ನಮ್ಮ ವಿನಯಶ್ರೀ ಮನೆಯಲ್ಲಿ ಊಟ ಮಾಡಿ ಇವ್ರನ್ನೆಲ್ಲ ಮಾತಾಡಿಸಿ ವಾಪಸ್ ಬರೋದು. ಈ ದೇವಸ್ಥಾನ ನಾನಿಲ್ಲಿ ಹೋಗಬೇಕಾದ್ರೆ ಇಲ್ಲೇನೋ ವಿಶೇಷ ಚೈತನ್ಯ ಫೀಲ್ ಆಗುತ್ತೆ. 10 ವರ್ಷದ್ದು ಕಥೆಯು ಹೇಳ್ತಾ ಇದ್ದೆ. ಅಲ್ಲೇ ಕಾರಲ್ಲಿ ಒಂದು ನಮಸ್ಕಾರ ಮಾಡ್ತಾ ಇದ್ದೆ ನಾನು. ನನ್ನ ಕಾರಲ್ಲಿ ಕೂತ ಸುಧಾಕರ ಇವರಿಗೆಲ್ಲ ಒಂದಿನ ಈ ದೇವಸ್ಥಾನದ ಒಳಗೆ ಹೋಗ್ಬೇಕು, ಯಾವ ದೇವರು ಅಂತ ಗೊತ್ತಿಲ್ಲ, ಇಲ್ಲಿ ಯಾಕೋ ಹೋಗಬೇಕು ಹೋಗಬೇಕು ಅಂತ ಅನಿಸುತ್ತೆ. ಇವತ್ತು ಒಳಗೆ ಬಂದಮೇಲೆ ಸಂತೋಷ್ ಹತ್ರ, ನಮ್ಮ ಸುಕುಮಾರ್ ಹತ್ರ ಹೇಳಿದೆ, ಈ ದೇವಸ್ಥಾನವ ಅಂತ ನಾವು ದಿನ ನಮಸ್ಕಾರ ಮಾಡಿ ಹೋಗ್ತಿದ್ದೆ, ಇವತ್ತು ಒಳಗೆ ಬಂದೆ. ಆವಾಗ ಬರ್ತಾ ಅಲ್ಲಿಗೆ ನಮಸ್ಕಾರ ಮಾಡಬೇಕು ಅಂತ ನೋಡಿ. ಬ್ರಹ್ಮ ಋಷಿ ಅಂತಾರೆ. ಈ 4-5 ಥರ ಇದೆ. ಒಂದು ಸನ್ಯಾಸ, ಇನ್ನೊಂದು ಪೀಠಾಧಿಪತ್ಯ, ಇನ್ನೊಂದು ನಾಥಪಂಥ.